Three thousand years later.
ನಮಸ್ಕಾರ ರೀ ಗೈಸ್, ಎಲ್ಲರೂ ಹೆಂಗದಿರಿ? ನಾವಂತೂ ಫುಲ್ ಮಸ್ತ್ ಅದೀವಿ, ನೀವು ಮಸ್ತ್ ಅದೀರಿ ಅಂತ ಅನ್ಕೊಂಡಿವಿ. ಇವತ್ತು ನಾವು ಬೆಳಗ್ಗೆ ಒಳಗೆ ಇರ್ತಕ್ಕಂಥ ಒಂದು ವಿಶೇಷವಾದಂಥ ಸ್ಥಾನಕ್ಕೆ ಬಂದ್ವಿ. ಎಲ್ರಿ ಅಂತಂದ್ರೆ ನಾಗರಾಳ ಎಲ್ ಟಿ ಒಳಗೆ ಇರ್ತಕ್ಕಂಥ ಗೋಶಾಲೆಗೆ ಬಂದ್ವಿ. ಇದು ಕಪ್ಪರಪಡೆಯಮ್ಮ ದೇವಿ. ಇದು ನಮ್ದೇನು ಫಸ್ಟ್ ಲಾಗ್ ಐತಲ್ರಿ, ಆ ಪ್ಲೇಸಿಂದ ಸ್ವಲ್ಪ ದೂರ ಐತಿ. ಅಲ್ಲಿ ಇಲ್ಲೇ ಬೋರ್ಡ್ ಹಾಕ್ಯಾರ ನೋಡ್ಬೋದು ನೀವು, ನಾಗರಾಳ ಎಲ್ ಟಿ ಅಂತೇಳಿ. ಬರ್ರಿ, ಇಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಗೋಗಳದಾವ ಈ ಗೋಶಾಲೆ ಒಳಗೆ. ಆರು ಜನ ಇಲ್ಲಿ ಮೇಂಟೆನೆನ್ಸ್ ಮಾಡಕ್ಕೆ ಇರ್ತಾರ. ಮೂರು ಮಂದಿ ಗಂಡ್ಮಕ್ಳು, ಮೂರು ಮಂದಿ ಹೆಣ್ಮಕ್ಳು ಇರ್ತಾರೆ. ಬರ್ರಿ, ಈಗೆಲ್ಲ ತೋರಿಸ್ತೇವೆ ನಿಮಗೆ ಗೋಶಾಲೆ ಒಳಗೆ.
ಹಾಯ್ ಫ್ಯಾಮ್ಲಿ, ಎಲ್ಲರೂ ಹೆಂಗದಿರಿ? ನಾವಂತರೂ ಫುಲ್ ಜಿಂಗ್ ಅದೀವಿ. ಇವತ್ತೇನ್ರಿ ಸೀನ್ ಅಂದ್ರೆ, ನಾವು ಇವತ್ತು ನಾಗರಾಳದಾಗ ಇದ್ದಿದ್ದು ಗೋಶಾಲೆಗೆ ಬಂದೀವಿ ರೀ. ಇವತ್ತು ಇಲ್ಲಿ ಗೋಶಾಲೆದಾಗ ಒಂದು ನೂರೈವತ್ತರ ಮ್ಯಾಗ ದನ ಇವತ್ತು ಅಲ್ಲಿ ಬಂದೀವಿ ರೀ. ನಾನು ಇಲ್ಲಿ ಎಸ್ ಕೆ ಸಮರ್ಥ ಬಂದೀವಿ ರೀ. ಬರ್ರಿ, ಇವತ್ತು ಏನೇನು ಆಕತಿ ಏನಿಲ್ಲ ತೋರಿಸ್ತೀವಿ ಅಂತ. ಇಲ್ಲದ ನೋಡ್ರಿ ಗೈಸ್, ಒಟ್ಟು ದನಗಳದ ನೋಡ್ರಿ ಅಂತ. ಬರ್ರಿ ಗೈಸ್, ಅದ್ರ ದನ ತೋರ್ಸಂತ ಬರ್ರಿ ನೀವು.
Five minutes later.
ಬರ್ರಿ, ಸಗಳ ಹೇಳಿದ್ನಲ್ರಿ ಇಲ್ಲಿ ಬರ್ತಾನಂತಂದು. ಇಲ್ಲಿ ನೋಡ್ರಿ, ಇಲ್ಲಿ ಎರಡು ದನ ಅದಾವ. ಕಣಿಕೆ ಹಾಕ್ಯಾರ ಹೋಗಿ ತಿನ್ನಾಕ, ಕಣಿಕೆ ತಿನ್ನತ್ತಾವು. ಇಲ್ಲಿ ಆಕಳ ಹೋರಿ ಎಡ್ಡು ಅದಾರ ಇಲ್ಲಿ. ಮರಿ ನೋಡ್ರಿ, ಆ ಕಡೆ ಎಲ್ಲ ಸಣ್ಣ ಮರಿ ಕಟ್ಯಾರ ಫ್ರೆಂಡ್ಸ್, ಸಣ್ಣ ಸಣ್ಣ ಕರ. ಈಗ ಭಾಳ ಅದಾರ, ಎರಡು ಮೂರು ತಿಂಗಳದ ಅದಾವ್ರಿ ಈಗ. ಈ ಕಡೆ ಅದ ನೋಡ್ರಿ ಗೈಸ್. ಇಲ್ಲಿ ಇರೋದು ಒಂದು ಒಂದು ಮನಿ ಎಮ್ಮೆ ಐತತ್ತ, ಅದು ಒಂದು ಎಮ್ಮೆ ಐತಿ. ಅನ್ಸರ್ ಮನುಷ್ಯರಿ.
Three thousand years later.
And on and on we'll go.
ಫ್ಯಾಮ್ಲಿ ದನಗಳಿಗೆ ರೀ ಎಲ್ಲ ಅವಕ್ಕೆ ಊಟ ಉಪಚಾರ ಎಲ್ಲ ಮಾಡ್ತಾರೆ ರೀ. ಡೈಲಿ ಅವಕ್ಕೆ ಬೇಕಾದಷ್ಟು ಮೇವು ಹಾಕ್ತಾರೆ, ನೀರು ಕುಡಿಸ್ತಾರೆ. ಮೇಂಟೆನೆನ್ಸ್ ಮಾತ್ರ ಭಾರಿ ಐತ್ರಿ ಇಲ್ಲಿ. ನಿಮ್ಗೆ ಯಾ ಫ್ಯಾಮ್ಲಿ ನೋಡ್ರಿ ಇಲ್ಲಿ ದನ ಇಲ್ಲಿ ಸಣ್ಣ ಮರಿ ಐತಿ, ಕರ ಐತ್ರಿ ಇಲ್ಲಿ. ಇದು ಹೋರ್ ಐತ್ರಿ ಅದು. ಇಲ್ಲಿ ಆಕಳ ಐತ್ರಿ, ಇಲ್ಲಿ ಒಂದು ಹೋರ್ ಐತಿ. ಇವ್ರ ನೋಡ್ರಿ ಇದನ್ನ ಮೇಂಟೆನೆನ್ಸ್ ಮಾಡೋರು. ಇಲ್ಲಷ್ಟು ಅದಾವ ರೀ. ನಾ ಅಲ್ಲಿ ಅಲ್ಲೇ ಅದಾವ ರೀ ದನಗಳು. ಅಲ್ಲಿ ಹೋಗಿ ತೋರಿಸ್ತಂತ ಬರ್ರಿ ನಿಮ್ಗೆ. ಇಲ್ಲಿ ಒಂದಿಟ್ಟು ಸಗಣಿ ಬೇಕಾಗಿತ್ತು ರೀ, ಸಗಣಿ ತೊಗೊಳತಾನೆ. ಯಾವ ದನಗಳು ಹಾಯಂಗಿಲ್ಲತ್ರಿ ಇಲ್ಲಿ. ಐ ನೋಡ್ರಿ, ಆ ದನಗಳು ಹಾಯಂಗಿಲ್ಲ ಇಲ್ಲಿ. ಇಲ್ಲಿ ತಂದ್ಬಿಟ್ಟು ಹೋಗ್ಬೋದ್ರಿ ಅದನ್ನ. ಇವರೆಲ್ಲ ಇಲ್ಲಿ ಮೇಂಟೆನೆನ್ಸ್ ಮಾಡ್ತಾರ. ಈ ಬಿಳಿಯಾಗಿದ್ದು ಎಷ್ಟೋ ಕಪ್ಲಿ ದನಗಳು ಇಲ್ಲಿ ತಂದಿಟ್ಟಾರೆ ಅವರು.
Five minutes later.
Through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
Guys, ಈ ಒಂದು ಗೋಶಾಲೆ ಸ್ಟಾರ್ಟ್ ಆಗಿ ಈ ಇಲ್ಲಿ ಈ ಜಾಗದಾಗ ಸ್ಟಾರ್ಟ್ ಆಗಿ ಮೂರು ವರ್ಷ ಆಯ್ತು ರೀ. ಇದಕ್ಕೆ ಮೊದಲು ನಾಗರಾಳ ಒಳಗೆ ಇತ್ತಪ್ಪ. ಐದು ವರ್ಷ ಆಗಕ್ಕೆ ಬರ್ತಿದ್ದು ಗೋಶಾಲೆ ಸ್ಟಾರ್ಟ್ ಆಗಿ. ಈಗ ನೂರ ಐವತ್ತಕ್ಕಿಂತ ಹೆಚ್ಚು ಆಕಳುಗಳು ಇಲ್ಲಿ ಅದಾವ. ಇಲ್ಲಿ ಆರು ಜನ ಮೇಂಟೆನೆನ್ಸ್ ಮಾಡಾಕ ಅದಾರ. ಇಲ್ಲಿ ನೋಡ್ರಿ, ಎಲ್ಲ ನೀವು ಆರಾಮ್ ಮುಟ್ಬೋದು ಇಲ್ಲಿ ಬಂದು. ಆಕಳುಗಳು ಯಾವ ಹಾಯಂಗಿಲ್ಲ ಇಲ್ಲಿ. ನೋಡ್ಬೋದು ಎಷ್ಟು ಆಕಳು ಅದಾವ. ಪೂರ ಪೂರ ಎಲ್ಲ ಗೋಶಾಲೆ ಸ್ವಚ್ಛ ಐತಿ. ಇಲ್ಲಿ ನೆಕ್ಸ್ಟ್ ಗೋಬರ್ ಗ್ಯಾಸ್ನು ಐತಿ. ಗೈಸ್, ಈ ಗೋಶಾಲೆಗೆ ನೂರ ಐವತ್ತು ದನಗಳಿಗೆ ಪೂರಕವಾಗಂಗೆ ಇಲ್ಲಿ ಕಣಿಕಿ, ಇದಕ್ಕೆ ಮೇವ ಎಲ್ಲ ಅದಾವ. ಬರ್ರಿ ತೋರಿಸ್ತೀನಿ. ಇದು ಪೂರ ಕಣಿಕಿ ಒಟ್ಟಾರೆ ಹಿಂಗೆ ಪೂರ ಇಂಥವು ಒಂದು, ಎರಡು, ಮೂರು, ನಾಲ್ಕು,
ಇದಕ್ಕೆ ಬಣಿಮೆ ಅಂತಾರೆ ಗೈಸ್.
ಆರು, ಏಳು, ಏಳು ದಿನ ಹೆಚ್ಚು ಅದಾವ್ರಿ ಇನ್ನ. ಇವೆಲ್ಲ ಪೂರ ದಿನ ಅವಕ್ಕೆ ಆಹಾರ ರೀ ಇದು. ಇಲ್ಲೆಲ್ಲಾರ್ದ ಮತ್ತೆ ಅಲ್ಲಿ
ಇದು ಅಷ್ಟ ಅಲ್ರಿ ಗೈಸ, ಆಚೆ ಕಡೆ ಎಲ್ಲ ಹೊಟ್ಟ ಆತು ಎಲ್ಲ ಐತಿ. ಮತ್ತು ಆಚೆ ಕಡೆ ಹಸಿಮೇವ್ನು ಐತಿ ಗೈಸ್. ಇದಕ್ಕೆ ನಮ್ಲಿ ಇಲ್ಲಿ ಒಂದು ಗೋಬರ್ ಗ್ಯಾಸ್ ಐತ್ರಿ, ಅದ್ರ ಮುಂದೆ ಬಂದೀವಿ ಬರ್ರಿ ಗೈಸ್ ಅಂತ ತೋರಿಸ್ತೇವಂತ ನಿಮ್ಗೆ.
ಗೈಸ್ ಇಲ್ಲಿ ಐತಿ ಗೋಬರ್ ಗ್ಯಾಸಿಂದ. ಆಮೇಲೆ ಅಲ್ಲಿ ಪೂರ ಇದೈತ್ರಿ ಸಿಸ್ಟಮ್ ಗೋಬರ್ ಗ್ಯಾಸಿಂದ. ನೋಡ್ಬೋದು ನೀವು, ಇಲ್ಲೆಲ್ಲ ಐತಿ ಗೋಬರ್ ಗ್ಯಾಸಿನ ಸಿಸ್ಟಮ್. ಇದೆ ಸೆಗಣಿ ವೇಸ್ಟೇಜ್ ಇರ್ಬೇಕ್ರಿ ಇದು. ವೇಸ್ಟೇಜ್ ಎಲ್ಲ ಹಿಂಗೆ ಬರ್ತೈತ್ರಿ ಗ್ಯಾಸ್ ಹತ್ತು ಅಲ್ಲಿ ಹೋಗಿ ಅಲ್ಲಿ ಅಲ್ಲಿಂದ ಅಲ್ಲಿ ಕನೆಕ್ಟ್ ಆಕತ್ರಿ ಗೈಸ್. ಗೈಸ್ ಇಲ್ಲಿ ಸೆಗಣಿ ಹಾಕ್ತಾರೆ, ಇಲ್ಲಿಂದ ಅದು ಆಕತಿ, ಅಲ್ಲಿ ಹೋಗಿ ಇದಾಗಿ ಗ್ಯಾಸ್ ಆಕತಿ, ಗ್ಯಾಸ್ ಆಗಿ ಇದ್ರ ಮೂಲಕ ಅಲ್ಲಿ ಒಳಗೆ ಹೋಗತ್ರಿ ಗೈಸ್.
ನೋಡ್ರಿ ಗೈಸ್, ಸೆಗಣಿ ಹಂಗೈತಲ್ಲಿ ತಿರುಗ್ತೈತನ್ರಿ ಅದು.
ಏ ಬಾ, ಹಿಡಿಬೇಡ ಬಾ,
ಯಾಕೆ
ಕಬ್ಬಂದ ಐತದ. ಏ ಬಾಬಾ
ಗೈಸ್, ಅದು ಕಣಿಕ್ ಅಷ್ಟ ಅಲ್ಲ, ಇಲ್ಲಿ ಶೇಂಗಾ ಹೊಟ್ಟೆ ಐತ್ರಿ.
ಅಲ್ಲಿ.
ಅಲ್ಲಿ ಐತಲ್ರಿ ಅದು ಹುಲ್ಮೇವ್ ಐತ್ರಿ. ಅಲ್ಲಿ ಒಟ್ಟು ದನಗಳಿಗೆ ಗೌರ್ಮೆಂಟ್ದವ್ರು ಜಾಗ ಕೊಟ್ಟಾರ್ರಿ ಈ ದನಗಳಿಗೆ ಹುಲ್ಲು ಹಚ್ಚತ್ತಂದ. ಅದ್ರ ಸಂಬಂಧ ಅಲ್ಲಿ ಒಟ್ಟು ಹಸಿ ಮೇವ್ನ ಹಚ್ಚೈತ್ರಿ. ಅದು ಒಟ್ಟು ದನಗಳಿಗೆ.
ಸೊ ಗೈಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರೂ ವಿಡಿಯೋ ನೋಡಿರಿ. ಆಮೇಲೆ ನೀವು ಸಬ್ಸ್ಕ್ರೈಬ್ ಎಲ್ಲರೂ ಮಾಡೋದ್ರಿಂದ ನಮಗೆ ಮೋಟಿವೇಶನ್ ಸಿಗ್ತಿರ್ತೈತಿ. ಇಂಥವು ಚಲೋ ಚಲೋ ವಿಡಿಯೋಗಳು ನಾವು ಮಾಡ್ತಿರ್ತೀವಿ. ಮುಂದಿನ ವಿಡಿಯೋ ಬರೋವರೆಗೂ ನಮಸ್ಕಾರ ರೀ.